ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ JEETH MEDIA NETWORK ವಾಹಿನಿಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ ನೋಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬ ಸದಸ್ಯರಿಗೂ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಈಗಲೇ ಈ ವಿಡಿಯೋ ಕೆಳಗಡೆ ಜೈ ಶ್ರೀ ಕೃಷ್ಣ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಕೊನೆಯವರೆಗೂ ವಿಡಿಯೋ ವೀಕ್ಷಣೆ ಮಾಡೋದನ್ನ ದಯಮಾಡಿ ಮರಿಬೇಡಿ. ಯಾಕೆಂದ್ರೆ ಯುಗಾದಿ ಹಬ್ಬ ಬರ್ತಾ ಇದೆ. 9ನೇ ತಾರೀಕಿಗೆ, ಇದೇ ತಿಂಗಳು 9ನೇ ತಾರೀಕಿಗೆ ಯುಗಾದಿ ಹಬ್ಬ ಇದೆ. ಯುಗಾದಿ ಹಬ್ಬದ ದಿನ ಕೆಲವೊಂದು ವಸ್ತುಗಳನ್ನ ನಾವು ಯಾವುದೋ ಒಂದು ಆಲೋಚನೆಯಲ್ಲಿ ತಿಳಿದೇನೆ ಮನೆಗೆ ತಂದು ವರ್ಷ ಪೂರ್ತಿ ಕಷ್ಟಪಡ್ತೀವಿ. ಹಾಗಾಗಿ ಈ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿದೆ ವೀಕ್ಷಕರೇ. ದಯಮಾಡಿ ಈ ವಿಡಿಯೋವನ್ನ ನೀವು ಕನಿಷ್ಠ ಒಂದು 10ರಿಂದ 20 ಜನಕ್ಕಾದ್ರೂ ಒಬ್ಬೊಬ್ರು ಶೇರ್ ಮಾಡಿ, ಎಲ್ಲರಿಗೂ ಈ ವಿಡಿಯೋ ತಲುಪಲಿ. ಯಾಕೆಂದ್ರೆ ಪಾಪ ಎಲ್ಲರೂ ಜೀವನದಲ್ಲಿ ಕಷ್ಟ ಪಡ್ತಾ ಇರ್ತೀವಿ, ಹಗಲು ರಾತ್ರಿ ಕಷ್ಟಪಟ್ಟು ದುಡಿತಾ ಇರ್ತೀವಿ. ಆದ್ರೆ ನಮಗೆ ಗೊತ್ತಿಲ್ಲದೆ ಮಾಡುವಂತ ತಪ್ಪಿನಿಂದ ಈ ಒಂದು ಕಷ್ಟಗಳನ್ನ ಮೈ ಮೇಲೆ ಹೇಳ್ಕೊಂಡು ವರ್ಷ ಪೂರ್ತಿ ನಾವು ಸಫರ್ ಆಗ್ತೀವಿ. ಹಾಗಾಗೋದ್ ಬೇಡ. ಎಲ್ರೂ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರೂ ಚೆನ್ನಾಗಿರ್ಲಿ, ಆರ್ಥಿಕವಾಗಿ ಮನೆಯಲ್ಲಿ ಹಣಕಾಸಿನ ಉಳಿತಾಯ ಆಗ್ಲಿ, ಬೆಳೀಲಿ, ಸಾಲ ತೀರ್ಲಿ, ಮಕ್ಕಳಿಗೆ ಚೆನ್ನಾಗಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಹಾಗಾಗಿ ಎಲ್ರಿಗೂ ಈ ವಿಡಿಯೋವನ್ನ ನೀವು ಶೇರ್ ಮಾಡಿ, ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ನಾನು ವಿನಂತಿ ಮಾಡ್ಕೋತೀನಿ. ಯಾಕೆಂದ್ರೆ ಯುಗಾದಿ ಹಬ್ಬದ ದಿನ ಅವರು ಕೂಡ ಈ ತಪ್ಪು ಮಾಡಿ ಬಿಡ್ಬೋದಲ್ಲ, ಮಾಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಅವರು ಈ ವಿಡಿಯೋ ನೋಡಿ ಎಚ್ಚೆತ್ತುಕೊಳ್ಳಿ, ಅವ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಹಾಗಾಗಿ ವೀಕ್ಷಕರೇ, ಯುಗಾದಿ ಹಬ್ಬದ ದಿನ ನೀವಾಯ್ತು, ನಾವಾಯ್ತು, ಎಲ್ರೂ ಆಯ್ತು, ಈ ತಪ್ಪುಗಳನ್ನ ನಾವು ತಿಳಿದೋ ತಿಳಿದೇನೋ ಮಾಡ್ಬಿಟ್ರೆ ವರ್ಷ ಪೂರ್ತಿ ಕಷ್ಟಗಳು ತಪ್ಪೋದಿಲ್ಲ. ಹಾಗಾಗಿ ದಯಮಾಡಿ ಈ ತಪ್ಪುಗಳನ್ನ ಯಾರು ಮಾಡಬಾರ್ದು ಅಂತ ವಿನಂತಿ ಮಾಡ್ತಾ ಇದ್ದೀವಿ. ನೋಡಿ, ಯಾವ ವಸ್ತುಗಳನ್ನ ಯುಗಾದಿಯ ದಿನ ಮನೆಗೆ ತರೋದ್ರಿಂದ ಕಷ್ಟಗಳು ನಮಗೆ ಗೊತ್ತಿಲ್ಲದೆ ಬೆನ್ನ ಹಿಂದೆ ಬಂದ್ಬಿಡುತ್ತೆ. ವರ್ಷ ಪೂರ್ತಿ ನೀವು ಏನೇ ಮಾಡಿ ಎಷ್ಟೇ ಇದನ್ನ ದುಡಿದ್ರೂ ಕೂಡ ಆ ಹಣಕಾಸಿನ ಸಮಸ್ಯೆ ಆಗ್ತಾ ಇರುತ್ತೆ, ಸಾಲದ ಸಮಸ್ಯೆ ಆಗ್ತಾ ಇರುತ್ತೆ, ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ ಆಗ್ತಾ ಇರೋದಿಲ್ಲ, ಹೀಗೆ ಏನೇನೋ ಸಂಕಷ್ಟಗಳಿರುತ್ತೆ. ಹಾಗಾಗಿ ಯಾವ ಪದಾರ್ಥಗಳನ್ನ ಮನೆಗೆ ತರಬಾರ್ದು, ಯಾವ ವಸ್ತುಗಳನ್ನ ಮನೆಗೆ ತರಬಾರ್ದು ಅನ್ನೋ ರಹಸ್ಯ ಹೇಳ್ಕೊಡ್ತೀನಿ. 10 ವಸ್ತುಗಳಿದೆ ವೀಕ್ಷಕರೇ, ದಯಮಾಡಿ 10ಕ್ಕೆ 10 ವಸ್ತುಗಳನ್ನ ಮನೆಗೆ ತರಬಾರ್ದು. ಅಪ್ಪಿ ತಪ್ಪಿ ಮರ್ತು ಏನಾದ್ರೂ ಒಂದಾದ್ರೂ ತಂದ್ರೂ ಕೂಡ ಕಷ್ಟಗಳು ಬೆನ್ನು ಬಿಡೋದಿಲ್ಲ. ಯಾವ ವಸ್ತುಗಳದು ಅನ್ನೋದನ್ನ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ನೋಡಿ. ಮೊದಲನೆಯದಾಗಿ ಕರಿ ಎಳ್ಳು, ಕಪ್ಪು ಎಳ್ಳು ಅಂತ ಏನ್ ಹೇಳ್ತೀವಿ, ಶನಿದೇವರಿಗೆ ಸಂಬಂಧಿಸಿದ ಈ ವಸ್ತುವನ್ನ ಯುಗಾದಿಯ ದಿನ ಮನೆಗೆ ತರಬಾರ್ದು. ಯಾಕೆಂದ್ರೆ ನಮಗೆ ಹೊಸ ವರ್ಷ ಶುಭಾರಂಭ, ಹೊಸ ತರ ಒಂದು ಬೆಳಕು, ಹೊಸ ಕೆಲಸಕ್ಕೆ ಹೆಜ್ಜೆ ಇಡುವಂತ ಸೂಚನೆ. ಹಾಗಾಗಿ ಎಳ್ಳು ತರಬಾರ್ದು. ಕಪ್ಪು ಎಳ್ಳನ್ನ ಯಾವುದೇ ಕಾರಣಕ್ಕೂ ಯುಗಾದಿ ದಿನ ಮನೆಗೆ ತರಬಾರ್ದು. ಅದೇ ರೀತಿ ಎರಡನೇ ವಸ್ತು ಎಳ್ಳೆಣ್ಣೆ, ಎಳ್ಳೆಣ್ಣೆಯನ್ನು ಕೂಡ ಮನೆಗೆ ತರಬಾರ್ದು. ಅದು ಕೂಡ ಶನಿದೇವರಿಗೆ ಸಂಬಂಧಿಸಿದ ವಸ್ತು. ಇನ್ನ ಕಬ್ಬಿಣದ ಸಾಮಾನುಗಳನ್ನ ದಯಮಾಡಿ ಮನೆಗೆ ತರಬಾರ್ದು, ಯಾಕೆಂದ್ರೆ ಅದು ಕೂಡ ಶನಿದೇವರಿಗೆ ಸಂಬಂಧಿಸಿದ ವಸ್ತು. ಕರಿ ಎಳ್ಳಾಗ್ಲಿ, ಎಳ್ಳೆಣ್ಣೆ ಆಗ್ಲಿ, ಕಬ್ಬಿಣದ ಸಾಮಾನುಗಳನ್ನ ಮನೆಗೆ ತಂದ್ರೆ ಶನಿದೇವರ ಕಾಡಾಟವನ್ನ ನಾವು ಮನೆಗೆ ಜೊತೆಗೆ ಕರ್ಕೊಂಡ್ ಬಂದಂಗ ಆಗುತ್ತೆ, ದಯಮಾಡಿ ತರಬಾರ್ದು. ಆಮೇಲೆ ನಾಲ್ಕನೆಯದ್ದೇನು? ನಾಲ್ಕನೆಯ ವಸ್ತು ಗಾಜು, ಗ್ಲಾಸ್. ಈಗ ಕಿಟಕಿ ಗಾಜಿರ್ಬೋದು, ಮನೆಯಲ್ಲಿ ಮುಖವನ್ನ ಕನ್ನಡಿಯಲ್ಲಿ ನೋಡಿಕೊಳ್ಳೋದಕ್ಕೋಸ್ಕರ ಕನ್ನಡಿ ಆಗ್ಲಿ, ಒಟ್ಟಿಗೆ ಆ ಗಾಜು ಅನ್ನೋ ವಸ್ತು ಯುಗಾದಿ ದಿನ ನಮ್ಮ ಮನೆಗೆ ಹೊಸ್ತಿಲಿನ ಒಳಗಡೆ ಬರಬಾರ್ದು. ಹೊಸ ಗಾಜಾಗ್ಲಿ ಹಳೇದಾಗ್ಲಿ ಇನ್ನೊಬ್ರು ಕೊಟ್ರು ಅಂತ, ಇಲ್ಲ ನಾವ್ ಹಂಗೆ ಯೂಸ್ ಮಾಡೋದಕ್ಕೆ ಇಟ್ಕೊಂಡಿದ್ವಿ, ಏನು ಯೂಸೇ ಇಲ್ಲ ನೀವು ತಗೊಂಡೋಗ್ಬಿಡಿ ಅಂತ ಕೊಟ್ಬಿಡ್ತಾರೆ. ಯಾವುದೋ ಒಂದು ಇದ್ರಲ್ಲಿ ತಂದ್ಬಿಡ್ತೀವಿ ಮನೆಗೆ, ಬೇಡ. ಹೊಸದಾಗ್ಲಿ ಹಳೆಯದಾಗ್ಲಿ ಗಾಜು ಯುಗಾದಿಯ ದಿನ ನಮ್ಮ ಮನೆಯ ಒಳಗಡೆ ಬರಬಾರ್ದು. ಬಂತು ರಾಹು ಸ್ವರೂಪ ಕಾಡಾಟ ಸ್ಟಾರ್ಟ್. ಇನ್ನ ಐದನೆಯದಾಗಿ ಅಲ್ಯೂಮಿನಿಯಂ ವಸ್ತುಗಳು, ಅಲ್ಯೂಮಿನಿಯಂ ಪಾತ್ರೆಗಳಾಗ್ಲಿ ಅಥವಾ ಕಿಟಕಿಗೆ ಅಲ್ಯೂಮಿನಿಯಂ ಫ್ರೇಮ್ಸ್ಗಳಾಗ್ಲಿ, ಹೀಗೆ ಯಾವುದೇ ರೀತಿಯ ಅಲ್ಯೂಮಿನಿಯಂ ವಸ್ತುಗಳು ಮನೆಗೆ ಯುಗಾದಿಯ ದಿವಸ ಮನೆಗೆ ಬರಬಾರ್ದು, ತರಬಾರ್ದು. ಆರನೆಯದ್ದಾಗಿ ಪ್ಲಾಸ್ಟಿಕ್ ವಸ್ತುಗಳು, ಪ್ಲಾಸ್ಟಿಕ್ ಜಗ್ಗು, ಪ್ಲಾಸ್ಟಿಕ್ ಮಗ್ಗು, ಪ್ಲಾಸ್ಟಿಕ್ ಡಬ್ಬ, ಈ ತರದ ಪ್ಲಾಸ್ಟಿಕ್ ವಸ್ತುಗಳನ್ನ ಯುಗಾದಿಯ ಶುಭ ಸಂದರ್ಭದಲ್ಲಿ ಯುಗಾದಿ ದಿನ ಮನೆಗೆ ತರಬಾರ್ದು. ಇನ್ನ ಏಳನೆಯ ವಸ್ತು ಅಂತಂದ್ರೆ ಬಾಗಿಲಿಗೆ ತೋರಣದ ರೂಪದಲ್ಲಿ ಏನ್ ಹಾಕ್ತೀರಿ ಅದನ್ನ ನಾವು ಒರಿಜಿನಲ್ ಮಾವಿನ ಎಲೆಯ, ಬೇವಿನ ಎಲೆಯ ತೋರಣ ಹಾಕಬೇಕೇ ಹೊರತಾಗಿ ಅಂಗಡಿಗಳಲ್ಲಿ ಸಿಗುವಂತಹ ಪ್ಲಾಸ್ಟಿಕ್ ತೋರಣ ಹಾಕಬಾರ್ದು. ಪ್ಲಾಸ್ಟಿಕ್ ತೋರಣ ಹಾಕಿದ್ರೆ ಕಾಡಾಟ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಯುಗಾದಿಯ ದಿನ ನೀವು ಮರ್ತು, ಅಯ್ಯೋ ನಮಗೆ ಮಾವಿನ ತೋರಣ ಸಿಗ್ಲಿಲ್ಲ, ಬೇವಿನ ತೋರಣ ಒರಿಜಿನಲ್ ಸಿಗ್ಲಿಲ್ಲ ಗಿಡದಲ್ಲಿ ಅಂತ ಹೇಳಿ, ಮಾರ್ಕೆಟ್ ಅಲ್ಲಿ ಸಿಗ್ಲಿಲ್ಲ ಅಂತ ಹೇಳಿ ಅಂಗಡಿಯಿಂದ ಆ ಪ್ಲಾಸ್ಟಿಕ್ ಮಾವಿನ ತೋರಣ ಆಗ್ಲಿ, ಪ್ಲಾಸ್ಟಿಕ್ ಬೇವಿನ ತೋರಣ ಆಗ್ಲಿ, ಪ್ಲಾಸ್ಟಿಕ್ಕಿನ ತೋರಣ ತಂದು ಹಾಕಿದ್ರು ಅಲ್ಲಿಗೆ ಕಾಡಾಟ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಯುಗಾದಿಯ ದಿನ ಪ್ಲಾಸ್ಟಿಕ್ನಿಂದ ಮಾಡಿದ ತೋರಣವನ್ನ ಮನೆಗೆ ತಂದು ಹಾಕಬಾರ್ದು. ಯುಗಾದಿ ದಿವಸ ಅಂತಲ್ಲ, ಬೇರೆ ಯಾವ ದಿವಸನಾದ್ರೂ ಪ್ಲಾಸ್ಟಿಕ್ ತೋರಣ ಹಾಕಬಾರ್ದು. ಇನ್ನ ಎಂಟನೆಯ ವಸ್ತು ಏನಪ್ಪಾ ಅಂದ್ರೆ ಕಪ್ಪು ಬಟ್ಟೆಯನ್ನ ಖರೀದಿ ಮಾಡಬಾರ್ದು. ಯಾವ ದಿವಸ? ಯುಗಾದಿಯ ದಿವಸ. ದಯಮಾಡಿ ಕಪ್ಪು ಬಟ್ಟೆಯನ್ನ ಖರೀದಿ ಮಾಡಬೇಡಿ, ಕಪ್ಪು ಬಟ್ಟೆಯನ್ನ ಧರಿಸಬೇಡಿ. ಇನ್ನ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಕಪ್ಪು ಬಣ್ಣದ ಚಪ್ಪಲಿ ಆಗ್ಲಿ, ಕಪ್ಪು ಬಣ್ಣದ ಶೂ ಆಗ್ಲಿ, ಅಥವಾ ಶೂ ಪಾಲಿಶ್ ಆಗ್ಲಿ, ಈ ತರದ ಕಪ್ಪು ಬಣ್ಣದ ವಸ್ತುಗಳನ್ನ ಖರೀದಿಸಬಾರ್ದು. ಅದೇ ರೀತಿ ಕತ್ತರಿ, ಚಾಕು, ಹರಿತಾದಂತಹ ಮನೆಗೆ ಈ ವೆಜಿಟೇಬಲ್ ಕಟರ್ ಆಗ್ಲಿ, ಬಟ್ಟೆ ಕತ್ತರಿಸುವ ಕತ್ತರಿ ಆಗ್ಲಿ, ಸೂಜಿ ಆಗ್ಲಿ, ಇಂತಹ ಮೊನಚಾದ ವಸ್ತುಗಳನ್ನ, ಹರಿತಾದ ವಸ್ತುಗಳನ್ನ ಯುಗಾದಿಯ ದಿನ ಖರೀದಿ ಮಾಡಬಾರ್ದು. ನೋಡಿ ವೀಕ್ಷಕರೇ, ನಾನು 10 ವಸ್ತುಗಳನ್ನ ಹೇಳಿದ್ದೀನಿ. ಈ 10 ವಸ್ತುಗಳಲ್ಲಿ ಯಾವುದನ್ನು ಕೂಡ ಯುಗಾದಿಯ ದಿನ ಖರೀದಿ ಮಾಡಬೇಡಿ.
ಕ್ಲಿಯರ್ ಆಗಿ ಹೇಳಿದ್ದೀನಿ. ನಿಮಗೆ ಸಂಶಯ ಇದ್ರೆ ವಿಡಿಯೋ ಇನ್ನೊಂದ್ಸಲ ರಿವೈಂಡ್ ಮಾಡಿ ನೋಡ್ಕೊಳ್ಳಿ. ನಿಮ್ಮ ಎಲ್ಲಾ ಸ್ನೇಹಿತರಿಗೂ ನೀವು ದಯಮಾಡಿ ಇದನ್ನು ಶೇರ್ ಮಾಡಿ ಪಾಪ, ಯಾಕೆಂದ್ರೆ ಅವ್ರಿಗೆ ಗೊತ್ತಿರೋದಿಲ್ಲ. ಯಾಕೆಂದ್ರೆ ಈ ವಸ್ತುಗಳನ್ನ ಅವರೇನಾದ್ರೂ ಯಾವುದೋ ಒಂದು ಯೋಚನೆಯಲ್ಲಿ ಕಪ್ಪು ಎಳ್ಳು ತಂದ್ಬಿಡ್ಬೋದು, ಕಪ್ಪು ಅಥವಾ ಎಳ್ಳೆಣ್ಣೆಯನ್ನಾದ್ರೂ ತಂದ್ಬಿಡ್ಬೋದು, ಅಥವಾ ಕಬ್ಬಿಣದ ಸಾಮಾನನ್ನಾದ್ರೂ ತಂದು ಬಿಡಬಹುದು, ಇಲ್ಲ ಗಾಜ್ ತರ್ಬೋದು, ಅಲ್ಯೂಮಿನಿಯಂ ತರ್ಬೋದು. ಹೀಗೆ ಯಾವುದೋ ಒಂದು ಇದರಲ್ಲಿ ಈ 10ರಲ್ಲಿ ಯಾವ್ದಾದ್ರೂ ಒಂದು ವಸ್ತುಗಳನ್ನ ತಂದ್ರ ಆ ವರ್ಷ ಪೂರ್ತಿ ಅವ್ರಿಗೆ ಕಾಡಾಟ ಇರುತ್ತೆ. ಪಾಪ ಕಷ್ಟಪಟ್ಟು ದುಡಿತಾರೆ ಅವರು ಎಲ್ಲ ಒಂದ್ ರೀತಿಯಿಂದ ಸಂಪೂರ್ಣವಾಗಿ ಪರಿಶುದ್ಧ ಮನಸ್ಸಿನಿಂದ ಕೆಲಸ ಮಾಡ್ತಾರೆ. ಆದ್ರೆ ಇಲ್ಲಿ ಯುಗಾದಿಗೆ ತಪ್ಪು ಮಾಡಿ ಕೂತ್ಕೊಂಡ್ಬಿಟ್ಟಿರ್ತಾರಲ್ಲ, ಈ ವಸ್ತುಗಳನ್ನು ತಂದ್ಬಿಟ್ಟಿರ್ತಾರಲ್ಲ, ಅದ್ರ ಕಾಡಾಟ ಇರುತ್ತೆ. ಅದನ್ನ ಹೆಂಗ್ ತಪ್ಸೋದು ಆಗೋದಿಲ್ಲ. ಹಾಗಾಗಿ ಮೊದ್ಲೇ ಜಾಗೃತಿಯಾಗಿರಿ, ಮೊದ್ಲೇ ಹುಷಾರಾಗಿರಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆನ ಮುಗಿಸುವಂತ ಸಮಯ ಬಂದಿದೆ. ನನ್ನ ದೂರವಾಣಿ ನಂಬರ್ ಅನ್ನ ಕೊಡ್ತೀನಿ ವೀಕ್ಷಕರೇ, 9686394166. ಈ ನಂಬರ್ಗೆ ತಾವು ನಮ್ಮ 10, 15, 20, 25, 30 ನಿಮಿಷಗಳ ಅಪಾಯಿಂಟ್ಮೆಂಟ್ ಸ್ಲಾಟ್ ಇರುತ್ತೆ. ನಾನೀಗ ಹೇಳಿದಂತ ದೂರವಾಣಿಯ ನಂಬರಿಗೆ ನೀವು ಸುಧೀಂದ್ರ ದೇಶಪಾಂಡೆ ಗುರುಗಳ ಜೊತೆಗೆ ನಾನು ಮಾತಾಡಬೇಕು. ಯಾವ ಸ್ಲಾಟ್ ನೀವು ನಿರ್ಧಾರ ಮಾಡಿ. 10 ನಿಮಿಷ ನಮ್ಮೊಟ್ಟಿಗೆ ಮಾತಾಡಬೇಕಾ, 15 ನಿಮಿಷ ಮಾತಾಡಬೇಕಾ, 20 ನಿಮಿಷನ, 25 ನಿಮಿಷನ, 30 ನಿಮಿಷನ, ನಿಮಗೆ ಎಷ್ಟು ಸಮಯ ನೀವು ಆಯ್ಕೆ ಮಾಡ್ಕೋತೀರೋ ಅಷ್ಟು ಹೊತ್ತು ನಮ್ಮೊಟ್ಟಿಗೆ ಮಾತಾಡ್ಬೋದು. ನಿಮ್ಮ ಕಷ್ಟಗಳನ್ನ ನಮ್ಮ ಬಳಿ ಹೇಳ್ಕೊಂಡು ಸುಲಭವಾದ ಪರಿಹಾರಗಳನ್ನ ಪಡ್ಕೋಬಹುದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಜೀತ್ ಮೀಡಿಯಾ ವಾಹಿನಿಯವರು ವೀಕ್ಷಕರೇ, ನಿಮಗೋಸ್ಕರ ಸ್ಮಿತಾಸ್ ಕಿಚನ್ ಎನ್ನುವ ಆರೋಗ್ಯಕರ ಒಂದು ಅಡಿಗೆ ಚಾನಲ್ ಅನ್ನು ಆರಂಭ ಮಾಡಿದ್ದಾರೆ. ಅದು ಎಲ್ಲಿ ಸಿಗುತ್ತೆ ಅಂತ ಕೇಳ್ತೀರಾ? ನಮ್ಮ ಚಾನಲ್ ಒಳಗಡೆ ಬಂದ ತಕ್ಷಣ ಅಲ್ಲಿ ಒಂದು ಚಾನಲ್ ಅನ್ನುವ ಟ್ಯಾಬ್ ಇದೆ. ಅಲ್ಲಿ ಸ್ಮಿತಾಸ್ ಕಿಚನ್ ಅನ್ನುವ ಅಡಿಗೆ ಚಾನಲ್ ಇದೆ. ಅದರಲ್ಲಿ ನೋಡಿ ಅವರು ಎಂತ ಅದ್ಭುತ ಅಡಿಗೆ ಮಾಡ್ತಾರೆ ವೀಕ್ಷಕರೇ ಅಂದ್ರೆ, ಯಾವುದೇ ರೀತಿಯ ಅಜಿನೋಮೋಟೋ ಆಗ್ಲಿ ಅಥವಾ ಫುಡ್ ಕಲರ್ ಆಗ್ಲಿ ಬಳಸೋದಿಲ್ಲ. ಶುದ್ಧ ದೇಸಿ ರುಚಿ ಶುಚಿ ಅಡಿಗೆ ಮಾಡ್ತಾರೆ. ನೀವು ಅವುಗಳನ್ನ ನೋಡಿ, ಅವುಗಳನ್ನ ಮನೇಲಿ ಟ್ರೈ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಆ ತಂಡವನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ತಾ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಮತ್ತೆ ನಾಳೆ ಸಂಜೆ ಅದ್ಭುತವಾದಂತ ರೆಮಿಡಿಯನ್ನ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಬೇಕು ಅಂತ ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ದಯಮಾಡಿ ಸಾವಿರಾರು ಜನಕ್ಕೆ ಶೇರ್ ಮಾಡಿ, ಎಲ್ರಿಗೂ ಒಳಿತಾಗ್ಲಿ ಅಂತ ದಯಮಾಡಿ ನೀವು ಪ್ರೋತ್ಸಾಹ ಮಾಡಿ, ನಮ್ಮ ಜೊತೆ ಕೈ ಜೋಡಿಸಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.